ಧ್ಯಾನ ಹಾಗೂ ಸ್ವಾಧ್ಯಾಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಮಾಸ್ಟರ್ಸ್. ಮಾಸ್ಟರ್ಸ್, ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಸೀತಾ ಮಾತೆಗೆ, ವಸುಂಧರಾ ಮಾತೆಗೆ, ಪ್ರಕೃತಿ ಮಾತೆಗೆ ನಾವು ನೀವೆಲ್ಲರೂ ಕೃತಜ್ಞತಾ ಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸೋಣ ಮಾಸ್ಟರ್ಸ್. ಅದೇ ತರನಾಗಿ ನಮ್ಮೆಲ್ಲರ ಮಹಾಗುರುಗಳಾದಂತಹ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವರಿಗೆ ಹಾಗೂ ಸ್ವರ್ಣಮಾಲಾ ಅಮ್ಮನವರಿಗೆ ಕೃತಜ್ಞತಾ ಕೃತಜ್ಞತಾ ನಮಸ್ಕಾರಗಳು. ಅದೇ ತರನಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ Dr. Jeevandhar Ketappanavar ಸರ್ಗೂ ಸಹಿತ ನಾವು ನೀವೆಲ್ಲರೂ ಕೃತಜ್ಞತಾ ನಮಸ್ಕಾರಗಳನ್ನ ಸಲ್ಲಿಸೋಣ ಮಾಸ್ಟರ್ಸ್. ಎಲ್ಲ ಹಾಸ್ಟೆಲ್ ಮಾಸ್ಟರ್ಗಳಿಗೆ, ಮಹಾವತಾರಿ ಬಾಬಾಜಿ ಅವರಿಗೆ, ಎಲ್ಲ ಪಿರಾಮಿಡ್ ಮಾಸ್ಟರ್ಗಳಿಗೆ, ಜೂಮ್ ನಲ್ಲಿ ಜಾಯ್ನ್ ಆದಂತ ತಮಗೆಲ್ಲ, ಯೂಟ್ಯೂಬ್ ನಲ್ಲಿ ವೀಕ್ಷಿಸ್ತಾ ಇರ್ತಕ್ಕಂಥ ಮಾಸ್ಟರ್ಗಳಿಗೆ ಎಲ್ಲರಿಗೂ ಕೃತಜ್ಞತಾ ಕೃತಜ್ಞತಾ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ಸ್ವಾಧ್ಯಾಯ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ ಮಾಸ್ಟರ್ಸ್. ಇವತ್ತು ಅಯ್ಯಪ್ಪ ಪಿಂಡಿ ಸರ್ ಈಜಿಪ್ಟ್ ನಲ್ಲಿ ಇರ್ತಕ್ಕಂಥ ಗಿಜಾ ಪಿರಾಮಿಡ್ ನಲ್ಲಿ ಇದಾರ. ಅವರು 10:30ಗೆ ಧ್ಯಾನ ಪ್ರಾರಂಭ ಮಾಡ್ತಾರೆ. ನಾವು ಸಹಿತ 10:30ರಿಂದ 12:30ವರೆಗೂ ಧ್ಯಾನ ಮಾಡ್ಬೇಕಂತ ಸಂಕಲ್ಪ ಮಾಡ್ಕೊಂಡಿದ್ದೇವೆ. ನಮ್ಮ ಮಾರ್ಗದರ್ಶಕರಾದಂತಹ ಕೇತಪ್ಪನವ್ರ ಸರ್ ಸಹಿತ ಅದನ್ನ ನಮ್ಗ ಮಾರ್ಗದರ್ಶನ ಕೊಟ್ಟಾರ ಮಾಸ್ಟರ್ಸ್. ಒಂದು 15 ನಿಮಿಷ ನಾವು ಸ್ವಾಧ್ಯಾಯ ಮಾಡಿ ಯಾರ್ಯಾರು ಎಕ್ಸಿಟ್ ಆಗೋರು ಎಕ್ಸಿಟ್ ಆಗಿ 10:30ಗೆ ಮತ್ತೆ ಜಾಯ್ನ್ ಆಗಿ, ಇಲ್ಲಾಂದ್ರ ಈಗಲೇ ನಾವು ಧ್ಯಾನಕ್ಕೆ ಕುತ್ಕೊಂಡ್ಬಿಡ್ತೇವೆ ಕಂಟಿನ್ಯೂ 12:30ಗೆ ಅನ್ನೋರು, 12:30ವರೆಗೆ ಅನ್ನೋರು ಹಾಗೆ ಮಾಡೋಣ. ಮೊದಲಿಗೆ ಸ್ವಾಧ್ಯಾಯ ಪ್ರಾರಂಭ ಮಾಡೋಣ. Over to you madam, Sunandamma madam.
ನಮಸ್ತೆ ಸರ್. ಎಲ್ಲ ಆತ್ಮ ಬಂಧುಗಳಿಗೂ ನಮಸ್ಕಾರ.
ನಮಸ್ತೆ ಮೇಡಮ್.
ಮೊದಲಿಗೆ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಗುರುಗಳಿಗೆ ನಮಸ್ಕಾರಗಳನ್ನ ಸಲ್ಲಿಸ್ತಾ ಹಾಗೂ ಸ್ವರ್ಣಮಾಲಾ ಮಾತೆಯವರಿಗೆ ಪ್ರಣಾಮಗಳನ್ನ ಸಲ್ಲಿಸೋಣ. ಜೀವಂಧರ್ ಕೇತಪ್ಪ ಸರ್ ಅವ್ರಿಗೂ ಪ್ರಣಾಮಗಳನ್ನ ಸಲ್ಲಿಸ್ತಾ, ಈ ವೇದಿಕೆಗೆ ಆಗಮಿಸಿರ್ತಕ್ಕಂಥ, ವೇದಿಕೆ ನಡೆಸ್ಕೊಡ್ತಾ ಇರ್ತಕ್ಕಂಥ ಕುಂದಗೋಳ್ ಸರ್ ಅವ್ರಿಗೂ ಪ್ರಣಾಮಗಳನ್ನ ಸಲ್ಲಿಸ್ತಾ, ಯೂಟ್ಯೂಬ್ ನಲ್ಲಿ ಹಾಗೂ ಝೂಮ್ ಸೆಷನ್ ಅಲ್ಲಿ ಈ ಸ್ವಾಧ್ಯಾಯವನ್ನ ಕೇಳ್ತಾ ಇರ್ತಕ್ಕಂಥ ಎಲ್ಲ ಆತ್ಮ ಬಂಧುಗಳಿಗೂ ಆತ್ಮ ನಮನಗಳನ್ನ ತಿಳಿಸ್ತಾ ಸ್ವಾಧ್ಯಾಯವನ್ನ ಪ್ರಾರಂಭ ಮಾಡೋಣ. ಕೇವಲ 15 ನಿಮಿಷಗಳ ಅಧ್ಯಯನ ಆಗಿರೋದ್ರಿಂದ ಒಮ್ಮೆ ಹಿನ್ನೋಟವನ್ನ ವೀಕ್ಷಿಸೋಣ ಅಂತ ಅನ್ಸಿದೆ ನನಗೆ. ಮೊದಲಿಂದ ಇಲ್ಲಿವರೆಗೂ ಏನ್ ನಡೀತು ಅಂತಕ್ಕಂಥದ್ದನ್ನ ನಾನು ಹೇಳ್ತಾ ಪ್ರಾರಂಭಿಸ್ತೀನಿ. ಅಲ್ಲಿ ಕರೆಕ್ಟಾಗಿ ಸಮಯ ಆಗುತ್ತೆ. ಸರ್ ಹೇಳೋ ಹಾಗೆ ಧ್ಯಾನಕ್ಕೆ ಹಾಗೆ ಇದ್ರು ಕೂತ್ಕೋಬಹುದು, ಇಲ್ಲ ಅಂದ್ರೆ ಲೀವ್ ಆಗಿ ನೆಕ್ಸ್ಟ್ 10:30 ಇಂದ 12:30 ಎಲ್ಲ ಸರ್ 10:30 ವರ್ಗುನು ಕೂತ್ಕೊಂಡು ಧ್ಯಾನ ಮಾಡೋಣ ಮಾಸ್ಟರ್ಸ್. ಹಿಂದೆ ಇವಾಗ ನಾನು ಮೊದಲಿಗೆ ಪ್ರಾರಂಭ ಮಾಡಿದಂತ ದಿನ ಇದೆ, ಪ್ರಾಣಶಕ್ತಿ ಪುಸ್ತಕವನ್ನ ಪ್ರಾರಂಭಿಸಿದಂತ ದಿನ 9ನೇ ತಿಂಗಳಲ್ಲಿ ಪ್ರಾರಂಭ ಮಾಡಿದ್ ನಾನು. 22/9/2024ರಲ್ಲಿ ಸ್ವಾಧ್ಯಾಯ ಪ್ರಾರಂಭ ಆಯ್ತು. ಈ ಸ್ವಾಧ್ಯಾಯ ಪ್ರಾರಂಭ ಆಗ್ಬೇಕಾದ್ರೆ ನಾನು ಮೊದಲಿಗೆ ಕುಂದಗೋಳ್ ಸರ್ಗೆ ಕೇಳ್ಕೊಂಡೆ. ಯಾಕಂತ ಹೇಳಿದ್ರೆ ಅವಾಗ ಅಯ್ಯಪ್ಪ ಸರ್ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸ್ವಾಧ್ಯಾಯನೂ ಕೂಡ ಒಂದು, ಎಲ್ರು 4 ಸೆಷನ್ ಕೊಡ್ಬೇಕಂತ ಅಯ್ಯಪ್ಪ ಪಂಡಿ ಅವ್ರ ಸರ್ ಎಲ್ಲರಿಗೂ ಇದೊಂದು ನಿಬಂಧನೆನ ಇಟ್ಟಿದ್ರು. ಹಾಗಾಗಿ ನಾನು ಸರ್ನ ಕೇಳ್ಕೊಂಡಾಗ ಓಕೆ ಮೇಡಮ್ ಮಾಡ್ತಾ ಹೋಗಿ ಅಂದ್ರು. ಅದು ಹಾಗೆ ಪ್ರಾರಂಭ ಆಗಿದ್ದು ಮುಂದುವರ್ಕೊಂತ ಹೋಗ್ತು. ಈ ಪ್ರಾಣಶಕ್ತಿಯನ್ನ ಎಲ್ಲಾ ಮಾಸ್ಟರ್ಸು ಕೂಡ ಹೇಗ್ ಬಳಸ್ಕೋಬೇಕು ಅನ್ನೋದನ್ನ ತಿಳ್ಕೊಂತಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿಗೆ ನನ್ನನ್ನ ಈ ಒಂದು ಇದಕ್ಕೆ ವೇದಿಕೆಗೆ ತಂದಂತ ಅಯ್ಯಪ್ಪ ಪಿಂಡಿ ಅವ್ರಿಗೆ ಅನಂತಪೂರ್ವ ಪ್ರಣಾಮಗಳನ್ನ ಹಾಗೂ ವಂದನೆಗಳನ್ನ ಸಲ್ಲಿಸ್ತಾ ಇದನ್ನ ಪ್ರಾರಂಭಿಸ್ತಾ ಇದ್ದೀನಿ ಮಾಸ್ಟರ್ಸ್. 22/9ರಲ್ಲಿ ಫಸ್ಟ್ ಸೆಷನ್ ನಾನು ಸ್ವಾಧ್ಯಾಯಕ್ಕೆ ಬಂದಿದ್ದು.
ಮತ್ತೆ ಜೂಮ್ ಸೆಷನ್ ತಗೊಂಡಿರೋದು ಫಸ್ಟ್ ಅನ್ಕೊಂತೀನಿ. ಆದ್ರಿಂದ 4 ವರ್ಷದಿಂದ ಒಮ್ಮೆ ನಾನು ಪಿರಮಿಡ್ ವ್ಯಾಲಿನಲ್ಲಿ ನಿಮ್ಮ ನಿಮ್ಮ ಅನುಭವಗಳನ್ನ ಹೇಳ್ಕೊಳ್ಳಿ ಅಂತ ಹೇಳಿದ್ರು 21ನೇ ಇಸ್ವಿನಲ್ಲಿ. ಆವಾಗ ಅಲ್ಲಿ PMC ನಲ್ಲಿ ಕೊಟ್ಟಿದ್ದು ಬಿಟ್ರೆ ನಾನು ಯಾವ ಸೆಷನ್ಗೂ ಹೋಗಿರ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಗೆ ನಮ್ ಗುರುಗಳು Dr. Jeevandhar sir ಹೇಳ್ಬೇಕು ನಮಗೆ ಎಲ್ಲಿ ಮಾಡಿ ನೀವು ತರೋ ಇದ್ದೀರಾ ಅಂತ ಹೇಳೋವರೆಗೂ ನಾನು ಎಲ್ಲೂ ಭಾಗವಹಿಸಲ್ಲ ಅಂತ ನನ್ ಮನ್ಸಲ್ಲಿ ಅನ್ಕೊಂಡಿದ್ದೆ. ಅದು ಈ ವೇದಿಕೆಯಲ್ಲೇ ಸಿಕ್ಕಿದ್ದಕ್ಕೆ ಮತ್ತೊಮ್ಮೆ ಎಲ್ರಿಗೂ ಕೂಡ ಪ್ರಣಾಮಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಇದು ಪ್ರಾರಂಭ ಆದಂತ ಕ್ಲಾಸು, ಆಯ್ಕೆ ಆದಂತ ಪುಸ್ತಕ ನನ್ಗೆ ಬಹಳ ಸಂತೋಷವನ್ನ ಕೊಟ್ಟಿದೆ. ಮತ್ತೆ ನಾನ್ ಬೆಳೀತಾ ಇದ್ದೀನಿ. ನಿಮ್ಗೆಲ್ಲ ಸ್ವಲ್ಪ ಹೇಳ್ತಾ ಇರ್ಬೋದು, ಆದ್ರೆ ನಾನ್ ಬೆಳೀತಾ ಇದ್ದೀನಿ ಅಂತ ನಾನು ತುಂಬಾ ಆಸ್ವಾದಿಸ್ತಾ ಇರ್ತೀನಿ. ಈ ಜ್ಞಾನವನ್ನ ನಿಮ್ಗೆ ಕೊಡ್ತಾ ಇರೋದು ಜೊತೆಗೆ ನಿಮ್ಗೆ ಹಂಚ್ತಾ ಹಂಚ್ತಾ ನನ್ಗೆ ಹಂಚಿಕೆ ಜಾಸ್ತಿ ಆಗ್ತಾ ಇದೆ, ಜ್ಞಾನ ಹೆಚ್ಚಾಗ್ತಾ ಇದೆ, ಹಾಗೂ ಎನರ್ಜಿ ಕೂಡ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಸ್ವಾಧ್ಯಾಯ ಅನ್ನೋದು ನನ್ಗೆ ನನ್ನ ಗಮನಕ್ಕೆ ಬಂತು. ಇದರಲ್ಲಿ ಒಟ್ಟು ಈಗ 18 ಪಾಯಿಂಟ್ಗಳು ಆಗಿದೆ. ಆ 18 ಪಾಯಿಂಟ್ ಅಲ್ಲಿ ಮೊದಲನೇ ಪಾಯಿಂಟ್ ಅಲ್ಲಿ ಲೇಖಕರ ಪರಿಚಯ ಆದ್ಮೇಲೆ ಪ್ರಾಣಶಕ್ತಿ ಅಂತಕ್ಕಂಥದ್ದು ಫಸ್ಟ್ ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಬಂದು ಅನಂತ ಅಂತ ಇದೆ. ಅದಾದ್ಮೇಲೆ ಆಲೋಚನೆ ಮಾಡೋದು, ಹೇಗೆ ಈ ಶಕ್ತಿಯನ್ನ ಬಳಸ್ಕೋಬೇಕು ಅನ್ನುವಂತ ಥಿಂಕಿಂಗ್ ಕೆಪಾಸಿಟಿ ಹೆಚ್ಚು ಆಗ್ತಕ್ಕಂತ ಒಂದು ಪಾಯಿಂಟ್ ಇದೆ ಆಲೋಚನೆ ಅಂತ. ನೆಕ್ಸ್ಟ್ ಅಂತರಿಕ್ಷದ ಸುಳಿಗಳು ಅಂತ ಪಾಯಿಂಟ್ ಇತ್ತು. ನಾಲ್ಕನೇದು, ಐದನೇದು 3 ಶಕ್ತಿಗಳು, ಆ ಶಕ್ತಿಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಆರನೇದ್ ಬಂದು ಅಂತಃಸ್ಫೂರ್ತಿ, ಏಳನೇದು ಸಹಯೋಗ, ಎಂಟನೇದು ಅಂತಃಸಾಕ್ಷಿ, ಒಂಬತ್ತನೇದು ಬಂದು ಕಾಂತಿ, ವರ್ಣ, ನಾದ ಮತ್ತೆ ಚಲನೆ. ಈಗ ನಾವು ಬೆಳಗ್ಗೆ ಧ್ಯಾನ ಕೂತ್ಕೊಂಡಾಗ ಮೌನವಾಗಿ ಧ್ಯಾನವನ್ನ ಮಾಡ್ತಾ ಇರ್ತೀವಿ. ಮೌನ ಧ್ಯಾನಕ್ಕೂ ಮುಂಚೆ ನಾವು ಜೀರುಂಡೆ ನಾದವನ್ನ ವೀಕ್ಷಣೆ ಮಾಡ್ತಾ ಇರ್ತೀವಿ. ಹಾಗೆ ನಮ್ಮ ಪರಿಸರದಲ್ಲಿ ಸುತ್ತ ಬರ್ತಕ್ಕಂತ ಎಲ್ಲ ನಾದವನ್ನ ನಾವು ಕೇಳ್ತಾ ಕೇಳ್ತಾ ಹಾಗೆ ಮೈ ಮರೆತು ಒಂದು ಸ್ಥಿತಪ್ರಜ್ಞೆಯಲ್ಲಿ ಇದ್ದು ನಾವು ಧ್ಯಾನವನ್ನ ಧ್ಯಾನಸ್ಥರಾಗ್ತಾ ಇರ್ತೀವಿ ಧ್ಯಾನ ಮಾಡ್ತಾ ಕೂತ್ಕೊಂಡಾಗ. ಅದೇ ರೀತಿ ಇಲ್ಲಿ ಹೇಳ್ತಾರೆ ಕಾಂತಿ ಯಾವ ರೀತಿ ಬರುತ್ತೆ, ವರ್ಣವನ್ನ ನಾವು ಯಾವ ರೀತಿ ಪಡ್ಕೊಂಡಿದೀವಿ, ಆ ನಾದವನ್ನ ವೀಕ್ಷಣೆ ಮಾಡ್ತಾ ಧ್ಯಾನಕ್ಕೆ ಹೋಗ್ತಕ್ಕಂಥದ್ದು. ಮತ್ತೆ ಅದೇ ಚಲನೆ, ಎಲ್ಲಿ ಶಬ್ದಗಳ ಚಲನೆ ನಮ್ಗೆ ಆಗ್ತಾ ಇರುತ್ತೆ ಕಿವಿಯನ್ನ ಆಲಿಸ್ತಾ ಹೋದಾಗ ಆಲಿಸುವುದು ಅನ್ನೋದು ಬಹಳ ಇಂಪಾರ್ಟೆಂಟ್ ಅನ್ನೋದನ್ನ ನಾವು ತಿಳ್ಕೊಂತ ಆ ಕಾಂತಿ ಮತ್ತೆ ವರ್ಣ, ನಾದ, ಚಲನೆ ಎನ್ನುವ ಪಾಯಿಂಟ್ ಅಲ್ಲೂ ಸಾಕಷ್ಟು ವಿಚಾರವನ್ನ ನಾವು ತಿಳ್ಕೊಂಡಿದೀವಿ. ನೆಕ್ಸ್ಟ್ ಬಂದು ಪ್ರಾರ್ಥನೆ. ಅದ್ರ ನೆಕ್ಸ್ಟ್ 11ನೇದು ದುರಭಿಮಾನ. ಯಾವ ರೀತಿ ನಾವು ಈ ಅಭಿಮಾನ ಇಟ್ಕೊಂಡಿದೀವಿ, ನಾವು ತಕೊಂತಕ್ಕಂತ ವಿಶ್ವಶಕ್ತಿಯನ್ನ ನಾವ್ ಎಷ್ಟು ಪ್ರೀತಿ ಮಾಡ್ತೀವಿ, ಮತ್ತೆ ಯಾವ್ದಕ್ಕೆ ನಾವು ವೈಯಕ್ತಿಕವಾಗಿ ಬಳಸ್ಕೊಂಡ್ರೆ ಏನಾಗುತ್ತೆ ಅನ್ನೋದು ಆ ಪಾಯಿಂಟ್ ಅಲ್ಲಿ ಬರುತ್ತೆ. ಅದಾದ್ಮೇಲೆ ವಿಸ್ಫೋಟಗಳು, ನೆಕ್ಸ್ಟ್ ದ್ವಾರಪಾಲಕರು ಹೇಗಿರ್ತಾರೆ ಇವರು, ಈ ಶಕ್ತಿಯನ್ನ ಪಡ್ಕೋಬೇಕಾದ್ರೆ ಯಾವ ರೀತಿ ದ್ವಾರಪಾಲಕರು. ಈಗ ಇಡ, ಪಿಂಗಳ, ಸುಷುಮ್ನ ನಾಡಿ ನಾವು ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ಉಚ್ಛ್ವಾಸ ಮತ್ತು ನಿಶ್ವಾಸವನ್ನ ಕ್ರಿಯೆಯ ಸರಿಯಾಗಿ ನಾವೇನು ಉಸಿರಾಟ ಮಾಡೋದು ಅಂತಲ್ಲ, ಸಹಜವಾಗಿ ನಡೀತಾ ಇರ್ತಕ್ಕಂಥ ಕ್ರಿಯೆಯನ್ನ ಆಲಿಸ್ತಕ್ಕಂಥದ್ದು. ಈ ಆಲಿಸ್ತಾ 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 ನಾಡಿಯಲ್ಲಿ ಎಡ ಮತ್ತು ಪಿಂಗಳ ಎರಡು ಕಡೆನೂ ಹೋಗ್ತಾ ಹೋಗ್ತಾ ಒಂದು ಕಡೆ ಮಧ್ಯ ಸುಷುಮ್ನ ನಾಡಿಯಲ್ಲಿ ಅದು ಸಂಗ್ರಹ ಆಗುತ್ತೆ. ಅಂತ ಸಂಗ್ರಹ ಆದಂತ ಶಕ್ತಿ ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಸಹಸ್ರಾರು ತಿಥಿಯ ಸ್ಥಿತಿಯಿಂದ ಬಂದಂತ ಶಕ್ತಿಯನ್ನ ನಾವು ನಮ್ಮ ದೇಹದಾದ್ಯಂತ ಎಲ್ಲ ನಾಡಿಗಳಿಗೆ ಅದು ಕಳಿಸ್ಕೊಡುತ್ತೆ ಅನ್ನೋದನ್ನ ನಾವು ತಿಳ್ಕೊಂತ ಹೋಗ್ತೀವಿ. ಅದಾದ್ಮೇಲೆ ಉಡುಗೊರೆಗಳು ಯಾವ ರೀತಿ ನಾವು ಉಡುಗೊರೆ ಕೊಡ್ಬೇಕಾಗಿದೆ, ಇದಕ್ಕೆ ಈ ಶಕ್ತಿ ಪಡ್ಕೊಂತ ಇರೋದಕ್ಕೆ ನಮ್ಮಿಂದ ನಾವು ಬೇರೆಯವ್ರಿಗೆ ಏನ್ ಕೊಡ್ತಾ ಇದೀವಿ, ಈ ವಿಶ್ವದಿಂದ ನಾವ್ ಇಷ್ಟೆಲ್ಲ ಪಡ್ಕೊಂತಾ ಇದೀವಿ, ನಾವೇನು ಹೊರಗಡೆ ಕೊಡ್ತಾ ಇದೀವಿ ಅಂತಕ್ಕಂಥದ್ದನ್ನ ಇದು ತಿಳಿಸುತ್ತೆ. ಅದ್ರ ನೆಕ್ಸ್ಟ್ ಅಸ್ವಸ್ಥತೆಯ ನಿವೃತ್ತಿ ಹೋಗ್ಲಾಡಿಸ್ತಕ್ಕಂಥದ್ದು. ಈಗ ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ನಾವು ಮುಕ್ತಿಯನ್ನ ಪಡಿತಾ ಇದೀವಿ. ಯಾವುದರಿಂದ ಮುಕ್ತಿ? ಹಲವಾರು ಸಮಸ್ಯೆಗಳಿಂದ ಮುಕ್ತಿ, ಹಲವಾರು ರೋಗಗಳಿಂದ ಮುಕ್ತಿ, ತಿಳಿದೇ ಇರ್ತಕ್ಕಂಥ ಜ್ಞಾನದಿಂದ ಮುಕ್ತಿ, ಆನಂದಮಯವಾಗಿರ್ತಕ್ಕಂಥದ್ದು, ಇದೆಲ್ಲವನ್ನ ನಾವು ಪಡ್ಕೊಂತಾ ಇದೀವಿ. ಅದಕ್ಕೆ ಒಂದು ಮಿತಿನೇ ಇಲ್ಲ, ಅಷ್ಟು ನಾವು ಪಡ್ಕೊಂತಾ ಇದೀವಿ. ನೆಕ್ಸ್ಟ್ ಓಂಕಾರ ಯಾವ ರೀತಿ ಬರುತ್ತೆ ನಾವು ಧ್ಯಾನ ಮಾಡುವಾಗ ಅಂತ. ಇನ್ನು 17ನೇ ಪಾಯಿಂಟ್ ಬಂದು ಸತ್ಯ ಪ್ರಕಾಶಿಣಿ ಅನ್ನೋದನ್ನ ತಿಳ್ಕೊಂಡ್ವಿ. ಈಗ 18ನೇ ಪಾಯಿಂಟು ಸಮ್ಮೇಳನಗಳು ಅಂತಕ್ಕಂಥ ವಿಚಾರವನ್ನ ನಾವು ತಿಳ್ಕೊಂತಾ ಇದೀವಿ. ಅದರಲ್ಲಿ ಹಿಂದೆ ಆಗಿದಂತ ಏನಪ್ಪಾ ಅಂತ ಹೇಳಿದ್ರೆ, ಮನಸ್ಸು, ನಮ್ಮ ಮನಸ್ಸು ನಿಜವಾಗಿಯೂ ಕೂಡ ಬಹಳ ಪವಿತ್ರವಾಗಿ ಇದೆ. ಆ ಪವಿತ್ರವಾಗಿ ಇದ್ರೆ ಮಾತ್ರ ಪ್ರಾಣಶಕ್ತಿಯನ್ನ ನಾವು ಪ್ರವೃದ್ಧಗೊಳಿಸ್ಕೊಳ್ಳೋದಕ್ಕೆ, ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ ಅಂತ ಸರ್ ಹೇಳ್ತಾ ಇದ್ದಾರೆ. ನಮ್ಮ ಆಲೋಚನೆಗಳು ಹಾಗೂ ನಿರ್ಮಲವಾಗಿ ಪವಿತ್ರವಾಗಿರ್ತಕ್ಕಂಥ ಮಾನವ ಉದ್ಧಾರಕ್ಕಾಗಿ, ಮಾನವ ಜ್ಞಾನೋದಯಕ್ಕಾಗಿ, ಮಾನವ ಸ್ವಾಸ್ಥ್ಯಕ್ಕಾಗಿ, ಮಾನವ ರಕ್ಷಣೆಗಾಗಿ, ಮಾನವ ಪರಿವರ್ತನೆಗಾಗಿ ಅರ್ಪಣೆಯಾಗಿರ್ಬೇಕು. ಇದು ಮನಸ್ಸಿನಲ್ಲಿ ಅಂತ ಆಶಯದ ಬುನಾದಿ ಇಲ್ಲದೆ ಹೋದ್ರೆ ಮಾನವ ಆ ಪ್ರಾಣಾಗ್ನಿಯನ್ನ ತನ್ನಲ್ಲಿ ತುಂಬ್ಕೊಂಡಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಷ್ಟು ಆ ಇಂದಿನ ಅಧ್ಯಾಯದಲ್ಲಿ ನಾವು ನೋಡಿದ್ವಿ ಮಾಸ್ಟರ್ಸ್. ಈಗ ಅದೇ ಸಮ್ಮೇಳನಗಳು ಅಧ್ಯಯನದಲ್ಲಿ ಪಾಯಿಂಟ್ ಮುಂದುವರಿತಾ ಹೋಗುತ್ತೆ. ಇಲ್ಲಿ ಹತ್ತಿರದ ಭವಿಷ್ಯತ್ತಿನಲ್ಲಿ ಬಹುಶಃ ಪ್ರಪಂಚದಾದ್ಯಂತ ಭೂ ಆವರಣದಲ್ಲಿ ಈ ಸುಂದರ ಮಾತೆ ಏನಿದೆ, ಈ ಭೂಮಿಯ ಒಂದು ನಮ್ಗೆ ವಸುದೆ ನೀಡ್ತಾ ಇರ್ತಕ್ಕಂಥ ಪ್ರಾಣಶಕ್ತಿ ಆ ಪರಿಸ್ಥಿತಿಯನ್ನ ಗಮನಿಸ್ತಾ ಇರೋದಕ್ಕೆ ಎತ್ತರವಾದ ಒಂದು ಒಂಟಿ ಸ್ತಂಭದ ಅಂತಸ್ತುಗಳ ನಿರ್ಮಾಣನೇ ನಡೀತಾ ಇದೆ ಅಂತ ಹೇಳ್ತಾರೆ. ಭೂಮಿ ಮೇಲೆ ಕೆಲವು ನಿಶ್ಚಿತವಾದ ಪ್ರಾಂತ್ಯಗಳನ್ನ ಪ್ರಾಣಶಕ್ತಿ ಪ್ರವೃದ್ಧಿಗಾಗಿ ಉಳಿದ ಪ್ರಪಂಚವನ್ನೆಲ್ಲ ಘೋಷಣೆ ಮಾಡುತ್ತಾ ಇರ್ತಾ ಇರುತ್ತೆ. ಕೆಲವು ನಿಶ್ಚಿತ ಪ್ರದೇಶಗಳಲ್ಲಿ ಏನಾಗಿರುತ್ತಪ್ಪ ಅಂತ ಹೇಳಿದ್ರೆ, ಪ್ರಾಣಶಕ್ತಿ ಲೋಪಿಸಿರೋದನ್ನ ಮನುಷ್ಯರು ನುಂಗ್ತಾ ಇರ್ತಾರೆ, ಆದ್ರಿಂದ ಅದು ಕ್ಷೀಣಿಸ್ತಾ ಇರುತ್ತೆ. ಅಂದ್ರೆ ಅದನ್ನ ಸರಿಯಾದಂತ ರೀತಿನಲ್ಲಿ ಬಳಕೆ ಮಾಡಲ್ಲ ಅನ್ನುವ ಅರ್ಥವನ್ನ ಇದು ಸೂಚಿಸುತ್ತೆ. ಆ ಎತ್ತರದ ಒಂಟಿ ಸ್ತಂಭದ ಗೋಪುರ ಮೇಲಿಂದ ಮೇಲಿಂದ ಗಮನಿಸಿದ್ರೆ, ನಾವು ಬಹಳ ಎತ್ತರವಾಗಿ ಹೋಗಿ ಕುತ್ಕೊಂಡಾಗ ಕೆಳಗಿನ ಒಂದು ಸ್ಥಳಕ್ಕೆ ನಾವ್ ಹೇಗ್ ಕಾಣಿಸ್ತೀವಿ, ಈಗ ವಿಮಾನದಲ್ಲಿ ಕುತ್ಕೊಂಡು ಹೋಗ್ತಾ ಇರೋರು ಈ ಭೂಮಿ ಮೇಲೆ ಇರ್ತಕ್ಕಂಥವ್ರನ್ನ ಯಾವ ರೀತಿ ನೋಡ್ತಾರೆ, ನಾವು ಭೂಮಿ ಮೇಲೆ ಇರೋರು ಆ ಏರೋಪ್ಲೇನ್ ಹೋಗ್ತಾ ಇರೋದನ್ನ ನೋಡಿದ್ರೆ ತುಂಬಾ ಸಣ್ಣದಾಗಿ ಕಾಣುತ್ತಲ್ಲ, ಆ ರೀತಿ ಇರುತ್ತೆ. ಅಂತ ಒಂಟಿ ಸ್ತಂಭದ ಗೋಪುರ ಮೇಲಿಂದ ಮೇಲಿಂದ ಗಮನಿಸ್ತಾ ಹೋದ್ರೆ ಪ್ರಪಂಚದಲ್ಲಿರ್ತಕ್ಕಂಥ ವಾತಾವರಣ ಹಾಗೂ ಪರಿಸ್ಥಿತಿಗಳಿಗೆ ಕಾರಣವನ್ನ ಎಲ್ಲಾ ದೇಶಗಳ ಹಾಗೂ ಜಾತಿಗಳ ಸಮಸ್ತ ಜೀವ ಸಾಮ್ರಾಜ್ಯಗಳ ಮಾನಸಿಕ ಹಾಗೂ ಭೌತಿಕ ಪರಿಸ್ಥಿತಿಗಳನ್ನ ನಾವು ನೋಡ್ಬೋದಾಗಿದೆ ಮಾಸ್ಟರ್ಸ್. ಇಲ್ಲಿ ಪ್ರಾಣಶಕ್ತಿ ಅಂತಕ್ಕಂಥದ್ದು ಜೀವನದಲ್ಲಿರ್ತಕ್ಕಂಥ ಎಲ್ಲಾ ಪರಿಸ್ಥಿತಿಗಳನ್ನ, ಎಲ್ಲ ಮುಖಗಳನ್ನ ಹತೋಟಿಯಲ್ಲಿ, ನಿಯಂತ್ರಣದಲ್ಲಿ ಇಡ್ತಾ ಹೋಗುತ್ತೆ. ಹಾಗೆ ಭೂ ವಾತಾವರಣದಲ್ಲಿರ್ತಕ್ಕಂಥ ಪ್ರಾಣಶಕ್ತಿಯನ್ನ ನಾವು ಗಮನಿಸ್ತಾ ಹೋಗುದೇ ಆದ್ರೆ ಮಹೋನ್ನತವಾದ ಜೀವನವನ್ನ ಹೇಗ್ ನಡೆಸ್ಬೋದು ನಾವು, ಪ್ರಜ್ಞೆ ವಿವೇಕವನ್ನ ಮಾನವನು ಖಚಿತವಾಗಿ ಯಾವ ರೀತಿ ಪಡ್ಕೋತಾನೆ. ಹೀಗೆ ಪ್ರಾಣಶಕ್ತಿಯನ್ನ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ಇರಬೇಕಾದಂತ ಎರಡನೇ ಬುನಾದಿ ಅಂತ ಹೇಳ್ತಾರೆ. ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸಗಳ ಹಿಂದೆ ಒಂದು ಪವಿತ್ರ ಗುರಿ ಅನ್ನೋದಿರುತ್ತೆ. ಪವಿತ್ರಾಶಯ ಎಂದರೆ ಯಾವುದೇ ಸ್ವಾರ್ಥವಿಲ್ಲದ ಆಶಯ. ಈಗ ಯಾರಿಗೋ ದಾನ ಮಾಡ್ತೀವಿ, ಓ ನಾವು ದಾನ ಮಾಡಿದ್ರೆ ನಮ್ಗೆ ಹೆಚ್ಚು ಹೆಚ್ಚು ಹಣ ಸಿಗುತ್ತೆ ಅಂತ ಇಟ್ಕೊಂಡ್ ದಾನ ಮಾಡೋದಾಗ್ಲಿ, ನಾವು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡ್ ಮಾಡೋದಾಗ್ಲಿ, ಏನು ನಾವು ಕೊಡ್ತೀವಿ, ಕೊಟ್ಟದ್ದಕ್ಕೆ ಎರಡು ಪಟ್ಟು ನಮ್ಗೆ ವಾಪಸ್ ಬರುತ್ತೆ ಅಂತ ಮೊದಲೇ ನಾವು ಅನ್ಕೊಂಡು ಮಾಡೋದಾಗ್ಲಿ ಏನು ಬೇಕಾಗಿಲ್ಲ. ಯಾವ್ದು ಗುರಿ ಇಲ್ಲ, ಸ್ವಾರ್ಥ ಅನ್ನೋದು ನಮ್ಗೆ ಬೇಡ. ಲೋಕ ಕಲ್ಯಾಣಕ್ಕಾಗಿ ನಾನೊಂದು ಕೆಲ್ಸನ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಮನಸ್ಸಿನ ಭಾವ ಇದೆಯಲ್ಲ, ಆ ಭಾವವನ್ನ ಇಟ್ಕೊಂಡು ನಾವು ಕಾರ್ಯವನ್ನ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತಾರೆ. ಇಲ್ಲಿ ದುರಾಭಿಮಾನ, ಅಹಂಕಾರ ಮತ್ತೆ ಅಹಂ ನಂತರ ಸ್ವಾರ್ಥಭರಿತವಾದ ಉದ್ದೇಶಗಳನ್ನ ಇಟ್ಕೊಂಡು ಬುನಾದಿಯಿಂದ ಇದ್ರೆ ಪ್ರಾಣಶಕ್ತಿಯ ಅರಿವುಗಳು ವಿಕರ್ಷಣೆಗೆ ಒಳಗಾಗಿ ಲಭಿಸಲ್ಲ, ಅಥವಾ ವಾತಾವರಣದಲ್ಲಿನ ಪ್ರಾಣಶಕ್ತಿಯನ್ನೆಲ್ಲ ಇಂಥ ಮನುಷ್ಯರು ನುಂಗಿ ಬಿಡ್ತಾ ಇರೋದ್ರಿಂದ ಖಾಲಿ ಆಗ್ತಾ ಹೋಗುತ್ತೆ. ನಾವು ಯಾವ ರೀತಿ ಅದನ್ನ ವೈಯಕ್ತಿಕವಾಗಿ ಬಳಸ್ಕೊಂತ ಹೋಗ್ತೀವೋ ಅವಾಗ ನಮ್ಮಲ್ಲಿರ್ತಕ್ಕಂಥ ಶಕ್ತಿ ತಾನಾಗೆ ನಶಿಸಿ ಹೋಗುತ್ತೆ ಅಂತ ಹೇಳ್ತಾರೆ. ಪ್ರಾಣಶಕ್ತಿಯನ್ನ ನಾವೇನಾದ್ರೂ ಅಭಿವೃದ್ಧಿ ಪಡಿಸ್ಕೋಬೇಕು ಅನ್ನೋದೇ ಆದ್ರೆ ಇಲ್ಲಿ ಮೂರನೇ ಒಂದು ಬುನಾದಿ ನಿಸ್ವಾರ್ಥ ತ್ಯಾಗಮಯವಾದ ಜೀವನವನ್ನ ನಡೆಸ್ತಾ ಇರ್ಬೇಕು. ಒಂದು ಧರ್ಮ ಕ್ಷೇತ್ರವನ್ನ ಮಾನವ ಸೇವೆಗಾಗಿ ಸೃಷ್ಟಿಸ್ಕೊಂಡು ನಾವು ಸದಾಶಯವನ್ನ ಕ್ರಿಯೆಗಳ ಮೂಲಕ ನಿರೂಪಿಸ್ತಾ ಇರ್ಬೇಕು ಮಾಸ್ಟರ್ಸ್. ಈ ಮೂರು ಬುನಾದಿಗಳಿಂದ ಒಬ್ಬ ಮನುಷ್ಯ ತನ್ನ ಜೀವನವನ್ನ ನಿರ್ಮಿಸ್ಕೊಂಡ್ರೆ ಖಂಡಿತವಾಗಿಯೂ ಆತನು ನಿಧಾನವಾಗಿ ಒಂದು ಪ್ರಾಣಶಕ್ತಿ ನಿರ್ಮಾಣ ಯಂತ್ರದಂತೆ ಸಿದ್ಧ ಆಗ್ತಾನೆ ಅಂತ ನಾವು ವಿಶ್ವಾಸವನ್ನ ಇಡಬಹುದು. ಮನೋದೌರ್ಬಲ್ಯ, ಪವಿತ್ರತೆಯು ಮಾನವನನ್ನ ಉನ್ನತ ಪ್ರಜ್ಞೆಗೆ ಉತ್ತಮ ಲೋಕಕ್ಕೆ ಸೇರಿಸುತ್ತೆ.
ಹಾಗಾಗಿ ಆಶಯಗಳ ಶುದ್ಧತೆಯು ಉತ್ತಮ ಚೈತನ್ಯ ಕೇಂದ್ರಗಳನ್ನ ಸಂಕಲ್ಪ ಶಕ್ತಿಯನ್ನು ಉತ್ತೇಜನ ಪಡಿಸ್ಕೊಂತ ಹೋಗುತ್ತೆ. ಹೀಗೆ ನಿಸ್ವಾರ್ಥವಾದಂತ ಸೇವೆ ಉತ್ತಮ ಪುರುಷರ ಮೇಲೆ ವಿಶ್ವಾಸವನ್ನು ಉಂಟು ಮಾಡುತ್ತೆ. ಆ ಉತ್ತಮರು ನಮ್ಗೆ ಹತ್ತಿರವಾಗಿ ನಮ್ಮ ಪ್ರಯತ್ನಗಳಿಗೆ ಸಹಕಾರವನ್ನ ನೀಡ್ತಾ ಹೋಗ್ತಾ ಇರ್ತಾರೆ. ಒಬ್ಬ ಮನುಷ್ಯನಲ್ಲಿ ಪ್ರಾಣಶಕ್ತಿ ಪ್ರವೃದ್ಧ ಆದಾಗ ತನ್ನ ಚೈತನ್ಯ ವಿಸ್ತಾರವನ್ನ ಅನುಭವಿಸ್ತಾನೆ, ಅನುಭವಿಸಬಲ್ಲವನು ಆಗಿರ್ತಾನೆ. ನಮ್ಮ ಚೈತನ್ಯಾಭಿವೃದ್ಧಿಯನ್ನ ಉಂಟು ಮಾಡತಕ್ಕಂತ ಮೊದಲನೆಯ ಶಕ್ತಿನೇ ಪ್ರಾಣಶಕ್ತಿ. ಪ್ರಾಣಶಕ್ತಿ ಇಲ್ದೆ ಇದ್ರೆ ಎಷ್ಟು ಕಲ್ತ್ಕೊಂಡ್ರು, ಎಷ್ಟು ವಿದ್ಯಾರ್ಜನೆಯನ್ನ ಗಳಿಸ್ಕೊಂಡ್ರು ಕೂಡ, ಎಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಂಡ್ರು ಕೂಡ, ಎಷ್ಟು ಜ್ಞಾನ ಇದ್ರೂ ನಮ್ಮ ಬಳಿ ನಮ್ಮ ಚೈತನ್ಯ ಅಭಿವೃದ್ಧಿ ಆಗಲ್ಲ. ಹಾಗಂತ ಮಹರ್ಷಿ ನಮ್ಗೆ ವಿಚಾರವನ್ನ ಮೂಡಿಸಿದ್ದಾರೆ. ಪ್ರಾಣಶಕ್ತಿ ಬಗೆಗಿನ ಒಂದು ಆಲೋಚನೆಯೇ ಚೈತನ್ಯ ಅಭಿವೃದ್ಧಿಗೆ ಅವಕಾಶವನ್ನ ಉಂಟು ಮಾಡುತ್ತೆ. ಅವರು ಮತ್ತೊಂದು ಮಾತನ್ನ ಹೇಳಿರ್ತಾರೆ, ಅಸಂತೃಪ್ತಿ ಮತ್ತು ಅನುಮಾನ, ವ್ಯಥೆ ಪ್ರಾಣಶಕ್ತಿಯನ್ನ ನಾಶಗೊಳಿಸ್ತದೆ. ಕೊನೆಯದಾಗಿ ಈ ಮೂರು ಅವುಗಳಂದ್ರೆ ಕಾಮ, ಕ್ರೋಧ, ಲೋಭಗಳು ಪ್ರವಾಹಗಳಿಗೆ ಚಲಿಸದ ಮನುಷ್ಯರು ಅಂತ ಹೇಳ್ತಾರೆ. ಎಲ್ಲಾ ರೋಗಗಳನ್ನ ಎದುರಿಸ್ತಕ್ಕಂಥ ರೋಗ ನಿರೋಧಕ ಶಕ್ತಿಯನ್ನ ಆ ಮನುಷ್ಯ ಕಾಪಾಡ್ಕೊಂಡಿರ್ತಾನೆ ಅಂತ ಹೇಳಿ ಈ ನನಗೆ ನೀಡಿದಂತ 15 ನಿಮಿಷಗಳ ಸ್ವಾಧ್ಯಾಯವನ್ನ ಇಲ್ಲಿ ಮುಕ್ತಾಯ ಮಾಡಿ ಧ್ಯಾನ ಕೂರೋದಕ್ಕೆ ಅನುಕೂಲ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎಲ್ರಿಗೂ ಮತ್ತೊಮ್ಮೆ ವಂದಿಸ್ತಾ ಸ್ವಾಧ್ಯಾಯವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಮುಗಿಸ್ತಾ ಇದ್ದೀನಿ. ಮುಗಿಸ್ತಾ ಇದ್ದೀನಿ.
Masters.
Thank you madam.
Madam, class ಚೆನ್ನಾಗಿ ಬಂತ್ರಿ ಮಾಸ್ಟರ್ಸ್. ಏನಂದ್ರೆ ನಾವು 10:30ರಿಂದ 12:30ಗೆ ಧ್ಯಾನ ಕುತ್ಕೋತೇವಿ. ಯಾರಿಗೆ ಈಗ್ಲೇ ಕಂಟಿನ್ಯೂ ಧ್ಯಾನ ಕುಂದಿರ್ತೇವೆ ಅಂತ ಅನ್ಕೋತೀರಿ, ಕುತ್ಕೋಬಹುದು.
ಹೌದು.
ಇಲ್ಲ ಉಳ್ದವ್ರು ಎಕ್ಸಿಟ್ ಆಗಿ ನಾವು 10:30ಗೆ ಧ್ಯಾನ ಕುತ್ಕೊಂಡ್ಬಿಡೋಣ. 10:30ರಿಂದ 12:30. ಯಾಕಂತ ಆಗ್ಲೇ ಹೇಳಿದೇನೆ, ಅಯ್ಯಪ್ಪ ಪಿಂಡಿ ಸರು ಈಜಿಪ್ಟಿನ ಗಿಜಾ ಪಿರಾಮಿಡ್ ನಲ್ಲಿ ಧ್ಯಾನಕ್ಕೆ ಕುತ್ಕೊಳ್ತಾ ಇದಾರ ಅವ್ರ ಟೀಮ್ ಜೊತೆ. ಅದಕ್ಕೆ ನಾವ್ ಏನ್ ಮಾಡ್ಬೋದು ಅಂದ್ರೆ ಇಲ್ಲಿ 10:30ಗೆ ನಾವು ಸಹಿತ ಧ್ಯಾನ ಕೂತ್.